ಚಿತ್ರದುರ್ಗದ ತೋಟಗಾರಿಕೆ ಇಲಾಖೆ ಕಚೇರಿ ಬಳಿ ಕೊನೆಯ ದಿನದ ಫಲಪುಷ್ಪ ಪ್ರದರ್ಶನ ಕಣ್ಮನ ಸೆಳೆದಿದೆ. ಚಿತ್ರದುರ್ಗ ನಗರದ ತೋಟಗಾರಿಕೆ ಇಲಾಖೆಯ ಕಚೇರಿ ಬಳಿ ಭಾನುವಾರ ರಾತ್ರಿ 8 ಗಂಟೆಗೆ ಹಮ್ಮಿಕೊಂಡಿದ್ದ ಫಲಪುಷ್ಪ ಪ್ರದರ್ಶನದ ಸಮಾರೋಪ ಸಮಾರಂಭಕ್ಕೆ ನೂರಾರು ಜನ ಸಾಕ್ಷಿಯಾಗಿದ್ದು ಫಲಪುಷ್ಪ ಪ್ರದರ್ಶನವನ್ನು ಕಣ್ತುಂಬಿಕೊಂಡರು. ಇನ್ನು ಜಿಲ್ಲಾ ಪಂಚಾಯತ್, ಜಿಲ್ಲಾಡಳಿತ, ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆಗಳ ಸಹಯೋಗದಲ್ಲಿ ನಡೆದ ಫಲಪುಷ್ಪ ಪ್ರದರ್ಶನದ ಸಮಾರೋಪ ಸಮಾರಂಭ ಜರುಗಿದೆ. ಈ ವೇಳೆ ಬಣ್ಣ ಬಣ್ಣದ ಅಲಂಕಾರಿಕ ದೀಪಗಳಿಂದ ಮಾಡಿದ ಅಲಂಕಾರ, ಕನ್ನಡ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರ ಭಾವಚಿತ್ರ, ವರನಟ ಡಾಕ್ಟರ್ ರಾಜ್ಕುಮಾರ್ ಪುತ್ಥಳಿ ವೀಕ್ಷಕರ ಗಮನ ಸೆಳೆದವು. ಇನ್ನು ವಿವಿಧ ಬಗೆಯ ಹಣ್ಣು ತರಕಾರಿಗಳಲ್ಲಿ ಮಾಡಿದ ಕಾರ್ವಿಂಗ್, ವಿಜಯಪುರ ಜ್ಞಾನಯೋಗಿ ಸಿದ್ದೇಶ್ವರ ಹಾಗೂ ಪುಟ್ಟರಾಜು ಗವಾಯಿಗಳ ಭಾವಚಿತ್ರ ಆಕರ್ಷಕ ಹೂಗಳ ಮಧ್ಯ ಕಂಗೊಳಿಸುತ್ತಿದ್ದವು. ಈ ವೇಳೆ ವಿದ್ಯಾರ್ಥಿಗಳಿಂದ ಹಮ್ಮಿಕೊಂಡಿದ್ದ ವಿಶೇಷ ಕಾರ್ಯಕ್ರಮದ ಬಹುಮಾನ ವಿಜೇತರಿಗೆ ಬಹುಮಾನ ಸಹ ವಿತರಣೆ ಮಾಡಲಾಯಿತು. ಇನ್ನು ಈ ವೇಳೆ ನಗರದ ನಾನಾ ಭಾಗದಿಂದ ಆಗಮಿಸಿದ ನೂರಾರು ಜನರು ಈ ಒಂದು ಫಲಪುಷ್ಪ ಪ್ರದರ್ಶನವನ್ನು ಕಣ್ತುಂಬಿಕೊಂಡರು.
ನಿಂತ್ಕೊಂಡ್ರೆ ಹಂಗೇನೆ. ಓಯ್ ಯಶೋ, ಹಿಂಗ್ ನಿಂತ್ಕೊಂಡ್ರೆ ನಿಂಗೆ. ಓಯ್, ಹಿಂಗ್ ನಿಂತ್ಕೊಂಡ್ರೆ. ಅಲ್ಲೋ, ಅಲ್ಲಿ ನಿಂತ್ಕೊಂಡ್ರೆ.
ಸ್ವಾಗತಿಸಿದಂತಹ ಶ್ರೀಯುತ ವಿರೂಪಾಕ್ಷಪ್ಪ, ಹಿರಿಯ ಸಹಾಯಕ ತೋಟಗಾರಿಕಾ ನಿರ್ದೇಶಕರು, ಚಳ್ಳಕೆರೆ ಅವರಿಗೂ ಸಹ.
ಅವರೆಲ್ಲರೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಚಿನ್ನಿಮ, ಇಲ್ಲಿ ನಗು ನಗು, ಇಲ್ಲಿ ಈ ಕಡೆ ಬಲೂನ್ ಬಿಡು ಚಿನ್ನು.
ಬಹುಮುಖ್ಯವಾಗಿ ಈ ಒಂದು ಮಾತಾಡಿಸುವಂತಹ ಎಲ್ಲ
ಕೆಳಗಿಡು, ಕೆಳಗಿಡು. ಇಲ್ಲಿ ನನ್ನ ನೋಡು, ನನ್ನ ನೋಡು, ಇಲ್ಲಿ ನನ್ನ ನೋಡು.
ರೈತರು, ನಾಗರಿಕರು, ಮಕ್ಕಳು ಎಲ್ಲರೂ ಆಗಮಿಸಿದಂತಹ ಎಲ್ಲ ಇಲಾಖೆಯ ಸಹೋದ್ಯೋಗಿ ಮಿತ್ರರೇ ಹಾಗೂ ಈ ಒಂದು ಆಯೋಜಕ.
ಬಾ ಚಿನ್ನಿಮ, ಇಲ್ಲಿ. ಬಂಗಾರ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ನಿಂತ್ಕೊ ಇಲ್ಲಿ. This watcher and run.
ते Ritesh. ಚಿನ್ನ ಪೈರ್ ಸೋಡ ಮೇತ ತಮ್ಮ.